ಎಲ್ಲರಿಗೂ ನಮಸ್ಕಾರ. ಅಂತಾರಾಷ್ಟ್ರೀಯ ಸಹಕಾರ ಮೈತ್ರಿ ಸಂಸ್ಥೆ ಬಗ್ಗೆ ಅಥವಾ ಇಂಟರ್ನ್ಯಾಷನಲ್ co-operative ಅಲಯನ್ಸ್ ಬಗ್ಗೆ ಇವತ್ತಿನ ದಿನ ನೋಡೋಣ. ಸೊ ಇಲ್ಲಿ ಈ ಒಂದು ಸಂಸ್ಥೆ ಏನು ಅಂದ್ರೆ ಸಹಕಾರ ಸರ್ಕಾರ ಇತರ ಸಹಕಾರ ಸಂಘಗಳ ಒಂದು ಮಹಾಮಂಡಳ ಅಂತ ಹೇಳಿ ಇದನ್ನ ಕರೆಯಲ್ಪಡ್ತೀವಿ. ಇದು ಯಾಕೆ ಅಂತ ಹೇಳಿದ್ರೆ ವಿವಿಧ ದೇಶಗಳಲ್ಲಿ ವಿವಿಧ ರೀತಿಯಾದಂತ ಸಹಕಾರಿ ಸಂಘಗಳನ್ನ ನಾವು ನೋಡಲ್ಪಡ್ತಾ ಇದ್ವಿ. ಸೊ ಈ ರೀತಿಯಾದಂತ ಸಹಕಾರಿ ಸಂಘಗಳು ಏನು ಅಂತ ಹೇಳಿದ್ರೆ ಎಲ್ಲಾ ದೇಶಗಳಲ್ಲಿ ಅಂದ್ರೆ ಬೇರೆ ಬೇರೆ ದೇಶಗಳಲ್ಲಿ ಬೇರೆ ಬೇರೆ ರೀತಿಯಾದಂತ ಸಹಕಾರಿ ಸಂಘಗಳು. ಸುಮಾರು ನಮ್ಮಲ್ಲಿ ಏನು ಅಂದ್ರೆ ಐವತ್ನಾಲ್ಕು ರೀತಿಯ ಸಹಕಾರಿ ಸಂಘಗಳನ್ನ ನಾವು ನೋಡಲ್ಪಡ್ತಾ ಇದೀವಿ. ಈ ಉದಾಹರಣೆಗೆ ತಗೊಂಡ್ವಿ ಅಂದ್ರೆ ಇಂಗ್ಲೆಂಡ್ ದೇಶದಲ್ಲಿ ಕಾರ್ಮಿಕರ ವರ್ಗದ ನೋಡಿದ್ವಿ, ಮತ್ತೆ ಗ್ರಾಹಕರ ಸಹಕಾರಿ ಸಂಘಗಳನ್ನ ನೋಡ್ತೀವಿ, ಸಹಕಾರ ಕಾಯ್ದೆಯ ಬಗ್ಗೆ ನೋಡ್ತೀವಿ, ಸಹಕಾರ ಶಿಕ್ಷಣದ ಬಗ್ಗೆ ನೋಡ್ತಾ ಇದೀವಿ. ಹಾಗೆ ಜರ್ಮನ್ ದೇಶದಲ್ಲಿ ನೋಡ್ಕೊಂಡ್ವಿ, ರೈತ ವರ್ಗದಲ್ಲಿ ನೋಡ್ತೀವಿ, ಕಾರ್ಮಿಕರ ವರ್ಗದಲ್ಲಿ ನೋಡ್ತೀವಿ, ಬಡ ಕಾರ್ಮಿಕರ ವರ್ಗದಲ್ಲಿ ನೋಡಲ್ಪಡ್ತೀವಿ. ಹಾಗೆ ಡೆನ್ಮಾರ್ಕ್ ನಲ್ಲಿ ತಗೊಂಡ್ವಿ ಅಂದ್ರೆ ಹೈನುಗಾರಿಕಾ ಸಹಕಾರಿ ಸಂಘಗಳು ಹೆಚ್ಚು ಪ್ರಚಲಿತವಿರುವುದನ್ನ ನಾವು ನೋಡಲ್ಪಡ್ತೀವಿ. ಈ ರೀತಿಯಾಗಿ ಇದ್ದಾಗ ಎಲ್ಲಾ ಸಹಕಾರಿ ಸಂಘಗಳನ್ನ, ಭಾರತ ದೇಶದಲ್ಲಿರ್ತಕ್ಕಂಥ ಸಹಕಾರಿ ಸಂಘಗಳೇ ಬೇರೆ ಬೇರೆ. ಸೊ ಹಾಗಾಗಿ ಬೇರೆ ಬೇರೆ ದೇಶಗಳಲ್ಲಿ ಬೇರೆ ಬೇರೆ ರೀತಿಯಾದಂತ ಸಹಕಾರಿ ಸಂಘಗಳಿದ್ದಾಗ ಇವುಗಳನ್ನ ಏನು ಅಂತ ಹೇಳಿದ್ರೆ ಪ್ರಪಂಚದ ಎಲ್ಲಾ ರಾಷ್ಟ್ರಗಳಲ್ಲಿರುವ ಸಹಕಾರಿ ಆಂದೋಲನವನ್ನ ಅಭಿವೃದ್ಧಿ ಪಡಿಸ್ಲಿಕ್ಕೆ ಮತ್ತೆ ಒಳ್ಳೆ ಒಳ್ಳೆ ಯೋಜನೆಗಳನ್ನ ರೂಪಿಸ್ಲಿಕ್ಕೆ ಮತ್ತು ಸಹಕಾರ ಸಂಘಗಳ ಮಧ್ಯೆ ಹೊಂದಾಣಿಕೆಯನ್ನ ತರಬೇಕು ಅನ್ನೋ ಉದ್ದೇಶದಿಂದ ಏನು ಅಂದ್ರೆ ಆ ಈ ಒಂದು ಸಂಸ್ಥೆಯನ್ನ, ಅಂತಾರಾಷ್ಟ್ರೀಯ ಮೈತ್ರಿ ಸಂಸ್ಥೆಯನ್ನ ಲಂಡನ್ನಿನಲ್ಲಿ ಅಂದ್ರೆ ಇಂಗ್ಲೆಂಡಿನ ಲಂಡನ್ನಿನಲ್ಲಿ ಹತ್ತೊಂಬತ್ತು ಆಗಸ್ಟ್ ಹದಿನೆಂಟುನೂರ ತೊಂಬತ್ತೈದರಲ್ಲಿ ಏನು ಅಂತ ಹೇಳಿದ್ರೆ ಒಂದು ಸ್ಥಾಪನೆ ಮಾಡಲಾಯಿತು. ಈ ಒಂದು ಸಂಸ್ಥೆ ಮೊದಲು ಏನು ಅಂತ ಹೇಳಿದ್ರೆ ಇಂಗ್ಲೆಂಡ್ ದೇಶದಲ್ಲಿ ಇತ್ತು. ನಂತರ ಇದನ್ನ ಏನ್ ಮಾಡಿದ್ರು ಅಂದ್ರೆ ಸ್ವಿಟ್ಜರ್ಲ್ಯಾಂಡಿನ ಜಿನೆವಾ ಎಂಬಲ್ಲಿ ಇದು ಮಾಡಿದ್ರು. ನಂತರ ಈಗ ಎಲ್ಲಿ ಇದೆ ಅಂದ್ರೆ ಈಗ ಅಟ್ ಪ್ರೆಸೆಂಟ್ ಎಲ್ಲಿರೋದ್ರಿಂದ ಬ್ರೆಜಿಲಿಯಂ ದೇಶದ ಬ್ರುಷಲ್ ಎಂಬಲ್ಲಿ ಇದು ಈ ಒಂದು ಆ ಒಂದು ಸಂಸ್ಥೆ ಇದೆ ಅಂತ ನಾವು ಹೇಳಲ್ಪಡ್ತೀವಿ. ಸೊ ಇದರ ಉದ್ದೇಶವನ್ನ ನಾವು ಈಗಾಗಲೇ ನೋಡಲ್ಪಟ್ಟಿದೀವಿ. ಇದರ ಕಾರ್ಯಗಳೇನು ಅಂತ ಬಂದಾಗ ಎಲ್ಲ ರಾಷ್ಟ್ರಗಳು ಒಪ್ಪುವ ರೀತಿಯಲ್ಲಿ ಏನು ಅಂತ ಹೇಳಿದ್ರೆ ಸಹಕಾರ ಚಳುವಳಿಯನ್ನ ಒಂದು ಒಗ್ಗೂಡಿಸಬೇಕು, ಪರಸ್ಪರ ನಿಕಟ ಸಂಪರ್ಕವನ್ನ ಹೊಂದುವಂತೆ ಮಾಡಬೇಕು ಅನ್ನೋದು ಇದರ ಒಂದು ಮುಖ್ಯವಾದಂತ ಕಾರ್ಯ ಆಗಿತ್ತು. ನಂತರ ಇದರ ಸದಸ್ಯತ್ವವನ್ನ ತಗೊಂಡ್ವಿ ಅಂದ್ರೆ ಸಹಕಾರ ಮಹಾಮಂಡಳಗಳು, ಅಂತಾರಾಷ್ಟ್ರೀಯ ಮತ್ತು ರಾಷ್ಟ್ರ ಮಟ್ಟದ ಒಂದು ಸಹಕಾರ ಸಂಸ್ಥೆಗಳು ಇದರಲ್ಲಿ ಸದಸ್ಯತ್ವವನ್ನ ಪಡ್ಕೊಳ್ತಿದ್ವು. ಈಗ ಸದ್ಯದಲ್ಲಿ ಮುನ್ನೂರ ಹದಿನೆಂಟು ಸದಸ್ಯತ್ವವನ್ನ ಪಡೆದಿದೆ. ಇದರಲ್ಲಿ ನೂರ ಹನ್ನೆರಡು ಒಂದು ಕಂಟ್ರೀಸ್ಗಳು ಏನಾಗಿದ್ದಾವೆ ಅಂತ ಹೇಳಿದ್ರೆ ಅಥವಾ ದೇಶಗಳು ಇದರಲ್ಲಿ ಸೇರಲ್ಪಟ್ಟಿದ್ದಾವೆ ಅಂತ ಹೇಳ್ತೀವಿ. ಈ ಒಂದು ಸಂಸ್ಥೆ ಏನು ಅಂದ್ರೆ ಎರಡ್ನೂರ ಐವತ್ತು ಮಿಲಿಯನ್ ಜನರು ಏನು ಅಂದ್ರೆ ಇದರಲ್ಲಿ ಸಹಕಾರ ಚಳುವಳಿಯಲ್ಲಿ ತೊಡಗಿಸಿಕೊಂಡಿದ್ದಾರೆ ಅಂತ ನಾವು ಹೇಳಲ್ಪಡ್ತೀವಿ. ಪ್ರತಿ ವರ್ಷ ಜುಲೈ ತಿಂಗಳ ಮೊದಲ ಶನಿವಾರ ಏನು ಅಂದ್ರೆ ಅಂತಾರಾಷ್ಟ್ರೀಯ ಸಹಕಾರ ದಿನ ಅಂತ ಹೇಳಿ ಆಚರಣೆ ಮಾಡ್ತಾರೆ. ಈ ವರ್ಷನೂ ಸಹಿತ ಏನು ಅಂದ್ರೆ ಸಹಕಾರ ಉತ್ತಮ ಜನ ಒಂದು ಜಗತ್ತನ್ನು ನಿರ್ಮಿಸುತ್ತೆ ಎಂಬುದರ ಬಗ್ಗೆ ಒಂದು ಟಾಪಿಕ್ ಅನ್ನ ಇಡಲಾಗಿತ್ತು. ಅದ್ರ ಬಗ್ಗೆ ಏನು ಅಂದ್ರೆ ಚರ್ಚೆಗಳನ್ನ ಮಾಡ್ತಕ್ಕಂಥದ್ದು, ಆ ಒಂದು ವಿಷಯಗಳನ್ನ ಪ್ರಸ್ತಾಪ ಮಾಡ್ತಕ್ಕಂಥದನ್ನ ನೋಡ್ತಕ್ಕಂಥದನ್ನ ನಾವು ನೋಡ್ತೀವಿ ಆ ದಿನ. ನಂತರ ಏನು ಅಂದ್ರೆ ಹತ್ತೊಂಬತ್ ನೂರ ಇಪ್ಪತ್ತೊಂದರಲ್ಲಿ.
ರಾಕ್ಡೇಲ್ ತತ್ವಗಳೇನಿದ್ವು ಆ ತತ್ವಗಳನ್ನ ಸಹಕಾರ ತತ್ವಗಳು ಅಂತ ಹೇಳಿ ಆ, ಅಂಗೀಕಾರವನ್ನ ಮಾಡಲಾಯಿತು. ಸೊ ಈ ಒಂದು ಆ, ಯಾರು ಅಂತಾರಾಷ್ಟ್ರೀಯ ಸಹಕಾರ ಮೈತ್ರಿ ಸಂಸ್ಥೆಯ ಒಂದು ಸದಸ್ಯತ್ವವನ್ನ ಬಯಸ್ಬೇಕಾದಂತ ದೇಶಗಳು ಯಾವ ಯಾವ ದೇಶಗಳು ಬಯಸ್ತಾ ಇದ್ವು ಅವೆಲ್ಲ ದೇಶಗಳು ಏನು ಅಂತ ಹೇಳಿದ್ರೆ ಈ ರಾಕ್ಡೇಲ್ ತತ್ವಗಳು ಅಂತ ಏನಿದ್ವು ಇವು ಸಹಕಾರ ತತ್ವಗಳೇನಾಗಲ್ಪಟ್ವು. ಈ ತತ್ವಗಳನ್ನ ಏನ್ ಮಾಡ್ಬೇಕಾಗಿತ್ತು, ಒಪ್ಕೋಬೇಕಾಗಿತ್ತು. ಆದ್ರೆ ಈ ತತ್ವಗಳನ್ನ ಎಲ್ಲಾ ರಾಷ್ಟ್ರಗಳು ಒಪ್ಕೊಳ್ಳಿಕ್ಕೆ ಮನ್ಸನ್ನ ಮಾಡ್ಲಿಲ್ಲ. ಕಾರಣ ಏನು ಅಂತ ಹೇಳಿದ್ರೆ ಇಂಗ್ಲೆಂಡ್ ದೇಶದಲ್ಲಿ ಪ್ರಾರಂಭವಾದಂತ ಈ ರಾಕ್ಡೇಲ್ ತತ್ವಗಳು ಕೇವಲ ಗ್ರಾಹಕರ ಸಹಕಾರ ಸಂಘಗಳಿಗೆ ಅನ್ವಯಿಸಲ್ಪಟ್ಟವು. ಹಾಗಾಗಿ ನಾವೆಲ್ಲ ಯಾಕೆ ಒಪ್ಕೋಬೇಕು ಅನ್ನೋದು ಇವರಿಗೆ ಇದಾಗಿತ್ತು. ಯಾಕಂದ್ರೆ ಬೇರೆ ಬೇರೆ ದೇಶದಲ್ಲಿ ಬೇರೆ ಬೇರೆ ರೀತಿಯಾದಂತ ನಾ ಹೇಳ್ತಾ ಇದ್ದೀನಿ. ಹದಿನೆಂಟುನೂರ ನಲವತ್ನಾಲ್ಕರಲ್ಲಿ ಏನ್ ಇಂಗ್ಲೆಂಡ್ ದೇಶದಲ್ಲಿ ಗ್ರಾಹಕರ ಸಹಕಾರ ಸಂಘಗಳು ಅಂದ್ರೆ ಆ ಒಂದು ಇಪ್ಪತ್ತೆಂಟು ಜನ ಏನು ಅಂತ ಹೇಳಿದ್ರೆ ಬಡ ಕಾರ್ಮಿಕರು ಸೇರ್ಕೊಂಡು ರಾಕ್ಡೇಲ್ ಇಕ್ವಿಟಬಲ್ ಪಯೋನಿಯರ್ ಸೊಸೈಟಿ ಅಂತ ಏನ್ ಪ್ರಾರಂಭ ಮಾಡಿದ್ರು, ಇದು ಗ್ರಾಹಕರ ಸಂಘ ಆಗಿತ್ತು. ಇದು ಗ್ರಾಹಕರ ಸಂಘಕ್ಕೆ ಅನ್ವಯಿಸಲ್ಪಡುವಂತ ಎಲ್ಲಾ ತತ್ವಗಳನ್ನ ನಾವ್ ಅಳವಡಿಸ್ಕೋಬೇಕು ಅನ್ನೋದೇ ಇದು ಒಂದು ತತ್ವಗಳನ್ನ ಅಂತ ಹೇಳ್ಬಿಟ್ಟು ಒಪ್ತಾ ಇರ್ಲಿಲ್ಲ. ಆ ಕಾರಣಕ್ಕಾಗಿ ಏನು ಅಂತ ಹೇಳಿದ್ರೆ ಗ್ರಾ ಮುಂದೆ ಏನು ಅಂತ ಹೇಳಿದ್ರೆ ಹತ್ತೊಂಬತ್ ನೂರ ಮೂವತ್ನಾಲ್ಕರಲ್ಲಿ ಹತ್ತೊಂಬತ್ ನೂರ ಮೂವತ್ನಾಲ್ಕರಲ್ಲಿ ಏನು ಅಂತ ಹೇಳಿದ್ರೆ ಇದನ್ನ ಸಮಸ್ಯೆಗಳನ್ನ ಬಗೆಹರಿಸಬೇಕು ಅಂತ ಹೇಳಿ ಒಂದು ಸಂಸ್ಥೆ ಇದು ಸಮಿತಿಯನ್ನ ರಚನೆ ಮಾಡ್ತು. ನಂತರ ಹತ್ತೊಂಬತ್ ನೂರ ಮೂವತ್ತೇಳರಲ್ಲಿ ಪ್ಯಾರಿಸ್ ಅಧಿವೇಶನದಲ್ಲಿ ಏನು ಅಂತ ಹೇಳಿದ್ರೆ ಇಲ್ಲಿ ಎರಡು ಭಾಗಗಳನ್ನಾಗಿ ಸಹಕಾರಿ ತತ್ವಗಳನ್ನ ಜಾರಿಗೆ ತರಲ್ಪಡ್ತು. ಸೊ ಆ ಎರಡು ತತ್ವಗಳಲ್ಲಿ ಏನ್ ಮಾಡ್ತು ಅಂದ್ರೆ ಒಂದ್ ಕೆಲವೊಂದು ಆ ಒಂದು ಏನಂದ್ರೆ ಪ್ರಮುಖ ತತ್ವಗಳು ಅಂತ ಮಾಡ್ತು. ಇನ್ನು ಏನಂತ ಹೇಳಿದ್ರೆ ಇನ್ನು ಎರಡನೇದಾಗಿ ಐಚ್ಛಿಕ ತತ್ವಗಳು ಅಂತ ಮಾಡಲ್ಪಡ್ತು. ಈ ಪ್ರಮುಖ ತತ್ವಗಳು ಅಂತ ಹೇಳಿದ್ರೆ ಮುಕ್ತ ಸದಸ್ಯತ್ವ, ಪ್ರಜಾಪ್ರಭುತ್ವ, ಆಡಳಿತ, ಲಾಭದ ನ್ಯಾಯಯುತ ಹಂಚಿಕೆ ಅಂತ ಇದನ್ನ ಮಾಡಲಾಯ್ತು. ಮತ್ತೆ ಐಚ್ಛಿಕ ತತ್ವಗಳು ಅಂತ ಏನಿದಾವೆ, ಷೇರು ಬಂಡವಾಳದ ಮೇಲೆ ಪರಿಮಿತವಾದ ಬಡ್ಡಿ, ನಗದು ವ್ಯಾಪಾರವು, ಮತ್ತೆ ಶುದ್ಧ ಮತ್ತು ಉತ್ತಮ ವಸ್ತುಗಳ ಮಾರಾಟ, ಸಹಕಾರ ಶಿಕ್ಷಣ ಮತ್ತು ಪ್ರಚಾರ, ರಾಜಕೀಯ ಮತ್ತು ಧಾರ್ಮಿಕ ತಾಟಸ್ಥ್ಯ, ಮಾರುಕಟ್ಟೆ ಬೆಲೆ ಆಧರಿಸಿ ಮಾರಾಟ ಅಂತ ಏನಿತ್ತು ಇವುಗಳನ್ನ ಏನ್ ಮಾಡ್ತು ಅಂತ ಹೇಳಿದ್ರೆ ಆ ಸಂಸ್ಥೆಗಳು ಒಪ್ಕೋಬಹುದು ಬಿಡ್ಬಹುದು ಅನ್ನೋದನ್ನ ಮಾಡ್ತು. ಆದ್ರೆ ಪ್ರಮುಖ ತತ್ವಗಳು ಅಂತ ಏನ್ ಹೇಳಲ್ಪಟ್ಟೆ, ಮುಕ್ತ ಸದಸ್ಯತ್ವ, ಪ್ರಜಾಪ್ರಭುತ್ವ, ಆಡಳಿತ, ಲಾಭದ ನ್ಯಾಯಯುತ ಹಂಚಿಕೆ ಅಂತ ಏನ್ ಹೇಳಿದೆ, ಇವುಗಳನ್ನ ಕಡ್ಡಾಯವಾಗಿ ಪಾಲನೆ ಮಾಡ್ಬೇಕು ಅನ್ನೋದು ಆಗಿತ್ತು. ಆದ್ರೆ ಇದನ್ನ ಕಾರ್ಯರೂಪಕ್ಕೆ ತರಬೇಕು ಅನ್ನೋದ್ರೊಳಗೆ ಎರಡನೇ ಮಹಾಯುದ್ಧ ಪ್ರಾರಂಭವಾಯಿತು. ಈ ಅವಧಿಯಲ್ಲಿ ಏನು ಅಂತ ಹೇಳಿದ್ರೆ ಬ್ರಿಟಿಷ್ ಸರ್ಕಾರದಿಂದ ಕೆಲವು ರಾಷ್ಟ್ರಗಳೇನಾದವು ಅಂದ್ರೆ ಸ್ವತಂತ್ರವನ್ನ ಪಡೆಯಲ್ಪಟ್ವು. ಇದರಿಂದ ಸಹಕಾರ ಕ್ಷೇತ್ರಕ್ಕೆ ಏನು ಅಂತ ಹೇಳಿದ್ರೆ ಹೆಚ್ಚಿನ ಒಂದು ಮಹತ್ವವನ್ನ ಎಲ್ಲಾ ಕಡೆಗೆ ನೀಡಲಾಯಿತು ಅಂತ ಹೇಳ್ತೀವಿ. ಮುಂದೆ ಪ್ರಪಂಚದ ಎಲ್ಲಾ ರಾಷ್ಟ್ರಗಳಿಗೂ ಈ ಎಲ್ಲಾ ಸಹಕಾರ ಕ್ಷೇತ್ರಗಳಿಗೂ ಏನು ಅಂದ್ರೆ ಅನ್ವಯ ಆಗುವ ರೀತಿಯಲ್ಲಿ ಸಹಕಾರಿ ತತ್ವಗಳನ್ನು ರೂಪಿಸಬೇಕು ಅಂತ ಹೇಳಿ ಏನ್ ಮಾಡ್ತು ಅಂದ್ರೆ I C A ಕೆಲವೊಂದು ಇದು ಮಾಡ್ತು, ವಿಚಾರವನ್ನ ಮಾಡಲ್ಪಡ್ತು. ಅದೇ ಪ್ರಕಾರ ಹತ್ತೊಂಬತ್ ನೂರ ಅರವತ್ನಾಲ್ಕು ಅಕ್ಟೋಬರ್ ಅಲ್ಲಿ ಏನ್ ಮಾಡ್ತು ಅಂದ್ರೆ ಈ ಒಂದು ಇಂಟರ್ನ್ಯಾಷನಲ್ co-operative ಏನ್ ಮಾಡ್ತು ಅಂದ್ರೆ ಕೇಂದ್ರ ಸಮಿತಿಯ ಪ್ರಕಾರ ಒಂದು ಆ ಪುನರ್ವಿಮರ್ಶೆ ಒಂದು ಸಮಿತಿಯನ್ನ ರಚನೆ ಮಾಡ್ತು ಸಹಕಾರಿ ತತ್ವಗಳ ಬಗ್ಗೆ. ಅದರಲ್ಲಿ ಯಾವ್ಯಾವ ದೇಶಗಳಿದ್ವು ಅಂದ್ರೆ England, Bharat, Germany, Russia, America.
ಪ್ರತಿನಿಧಿಗಳು ಸಮಿತಿಯಲ್ಲಿ ಇದ್ರು. ಡಿ ಜೆ ಕರ್ವೆ ಅವರು ಏನಾಗಿದ್ರು ಅಂದ್ರೆ ಭಾರತದವರು ಅಧ್ಯಕ್ಷರಾಗಲ್ಪಟ್ಟಿದ್ರು. ಇವ್ರು ಏನ್ ಮಾಡಿದ್ರು ಅಂದ್ರೆ ಆರು ತತ್ವಗಳನ್ನು ಜಾರಿಗೆ ತರಲ್ಪಟ್ರು. ಮುಕ್ತ ಮತ್ತು ಸ್ವಯಂ ಪ್ರೇರಿತ ಸದಸ್ಯತ್ವವನ್ನ ತಂದ್ರು, ಪ್ರಜಾಪ್ರಭುತ್ವ ಆಡಳಿತ ಅಂತ ತಂದ್ರು, ಷೇರುಗಳ ಬಂಡವಾಳದ ಮೇಲೆ ಪರಿಮಿತವಾದ ಬಡ್ಡಿ ಅಂತ ತಂದ್ರು, ಲಾಭದ ನ್ಯಾಯಯುತವಾದ ಹಂಚಿಕೆ ಅಂತ ತಂದ್ರು, ಸಹಕಾರ ಶಿಕ್ಷಣ ತರಬೇತಿ ಮತ್ತು ಪ್ರಚಾರ ಅಂತ ತಂದ್ರು, ಸಹಕಾರ ಸಂಘಗಳಲ್ಲಿ ಪರಸ್ಪರ ಕ್ರಿಯಾತ್ಮಕ ಸಹಕಾರ ಅಂತ ಹೇಳಿ ತತ್ವಗಳನ್ನ ತರಲ್ಪಟ್ರು, ಆರು ತತ್ವಗಳನ್ನ. ಬಟ್ ಈ ಆರು ತತ್ವಗಳು ಏನು ಅಂತ ಹೇಳಿದ್ರೆ ಇದು ಹತ್ತೊಂಬತ್ ನೂರ ಅರವತ್ತಾರರವರೆಗೂ ಏನಂದ್ರೆ ಜಾರಿಗೆ ಇಲ್ಲಿ ಇತ್ತು. ಆ ನಂತರ ಏನು ಅಂದ್ರೆ ಎರಡನೇ ಒಂದು ಸಹಕಾರ ತತ್ವಗಳ ಪ ವಿಮರ್ಶೆ ಅಂತ ನಡೆಯಲ್ಪಡ್ತು. ಈ ವಿಮರ್ಶೆಯನ್ನ ಮಾಡಿ ನಂತರ ತತ್ವಗಳಿಗೆ ಹತ್ತೊಂಬತ್ ನೂರ ತೊಂಬತ್ತೈದು ನವೆಂಬರ್ ಹದ್ನಾಲ್ಕರವರೆಗೆ ಏನು ಅಂತ ಹೇಳಿದ್ರೆ ಈ ಆರು ತತ್ವಗಳೇ ಇರಲ್ಪಟ್ವು. ನಂತರ ಹತ್ತೊಂಬತ್ ನೂರ ತೊಂಬತ್ತೈದು ನವೆಂಬರ್ ಹದ್ನಾಲ್ಕರಿಂದ ಏನ್ ಮಾಡಿದ್ರು ಅಂದ್ರೆ ಮತ್ತೆ ಒಂದು ಅದಕ್ಕೆ ಸೇರಿಸಿ ಏಳು ತತ್ವಗಳನ್ನ ಪುನರ್ ವಿಮರ್ಶೆ ಮಾಡ್ಲಾಯ್ತು ಅಂತ ನಾವು ಹೇಳಲ್ಪಡ್ತೀವಿ. ಏಳು ತತ್ವಗಳನ್ನ ಪುನರ್ವಿಮರ್ಶೆಯನ್ನ ಮಾಡಲ್ಪಟ್ರು. ಸೊ ಈ ಏಳು ತತ್ವಗಳು ಏನು ಅಂತ ಹೇಳಿಗೆ ಇಂದು ಜಾರಿಯಲ್ಲಿರ್ತಕ್ಕಂಥ ತತ್ವಗಳು ಅಂತ ನಾವು ಹೇಳಲ್ಪಡ್ತೀವಿ. ಏಳು ತತ್ವಗಳು ಇಂದು ಜಾರಿಯಲ್ಲಿರ್ತಕ್ಕಂಥ ಏಳು ತತ್ವಗಳು ಅಂತ ಹೇಳ್ತೀವಿ. ಈ ಏಳು ತತ್ವಗಳನ್ನ ಆ ಈಗ ನೋಡೋಣ ಯಾವ್ಯಾವು ಅಂತ ಹೇಳಿದ್ರೆ, ಮೊದಲನೇದಾಗಿ ಮುಕ್ತ ಮತ್ತು ಸ್ವಯಂ ಪ್ರೇರಿತ ಸದಸ್ಯತ್ವ ಅಂತ ಹೇಳ್ತೀವಿ. ಸೊ ಇಲ್ಲಿ ಏನು ಅಂತ ಹೇಳಿದ್ರೆ ಯಾವುದೇ ಒಂದು ಸಹಕಾರಿ ಸಂಘದಲ್ಲಿ ಏನು ಅಂತ ಹೇಳಿದ್ರೆ ಸದಸ್ಯ ಏನು ಅಂತ ಹೇಳಿದ್ರೆ ಬಲವಂತವಾಗಿ ಬರುವಂತಿಲ್ಲ. ಇಲ್ಲಿ ಮುಕ್ತವಾಗಿ ತನಗೆ ಬೇಕನ್ನಿಸಿದಾಗ ಯಾವ ಸಂಘದಲ್ಲಿ ಸಂಘವು ಕೊಡುವಂತ ಸೌಲಭ್ಯವನ್ನ ಅವನು ಪಡೆಯಲು ಇಚ್ಛಿಸುವಂತ ವ್ಯಕ್ತಿ ಏನ್ ಮಾಡ್ಬೋದು ಅಂದ್ರೆ ಮುಕ್ತವಾಗಿ ಬಂದು ಸದಸ್ಯತ್ವವನ್ನ ಪಡ್ಕೋಬಹುದು. ತನಗೆ ಬೇಡ ಅನ್ಸಿದಾಗ ಅವನು ಸದಸ್ಯತ್ವದಿಂದ ಆ ಸಂಘದ ಸದಸ್ಯತ್ವದಿಂದ ಮುಕ್ತವಾಗಿ ಹೋಗ್ಬೇ ಹೋಗ್ಬಹುದು ಅಂತ ಹೇಳ್ತಾರೆ. ಮತ್ತೆ ಆದ್ರೆ ಒಂದು ಏನು ಅಂತ ಹೇಳಿದ್ರೆ ಸಂಘದ ಒಂದು ನಿಯಮಗಳಿಗೆ ಒಳಪಟ್ಟು ಅವನು ಸದಸ್ಯತ್ವವನ್ನು ಬಿಡ್ಬೇಕಾಗುತ್ತೆ. ಇನ್ನು ಪ್ರಜಾಸತ್ತಾತ್ಮಕ ಸದಸ್ಯ ಹತೋಟಿ ಅಂತ ಹೇಳ್ತೀವಿ. ಪ್ರಜಾಪ್ರಭುತ್ವ ಅಂದ್ರೆ ಗೊತ್ತಿದೆ. ಹಾಗೇನೆ ಏನು ಅಂತ ಹೇಳಿದ್ರೆ ನಮ್ಮಲ್ಲಿ ಸದಸ್ಯರಿಂದ ಸದಸ್ಯರಿಗಾಗಿ ಸದಸ್ಯರಿಗೋಸ್ಕರ ಇರ್ತಕ್ಕಂಥವು ಸಹಕಾರಿ ಸಂಘಗಳು ಅಂತ ನಾವು ಹೇಳಲ್ಪಡ್ತೀವಿ. ಹಾಗಾಗಿ ಏನು ಅಂತ ಹೇಳಿದ್ರೆ ಸಂಘದಲ್ಲಿ ಮೂರು ವ್ಯಕ್ತಿಗಳ ಕೈಯಲ್ಲಿ ಅಧಿಕಾರ ಹಂಚಿಕೆ ಆಗಲ್ಪಡುತ್ತೆ. ಒಂದು ಏನು ಅಂತ ಹೇಳಿದ್ರೆ ಸಿಬ್ಬಂದಿಗಳ ಕೈಯಲ್ಲಿ ದಿನನಿತ್ಯದ ಒಂದು ವ್ಯವಹಾರವನ್ನ ನೋಡ್ಕೊಳ್ಳೋದು ಮುಖ್ಯ ಕಾರ್ಯನಿರ್ವಹಣಾಧಿಕಾರಿ ಕರ್ತವ್ಯ ಆಗಿರುತ್ತೆ. ಹಾಗೆ ತಿಂಗಳದ ಒಂದು ಅಂದ್ರೆ ಪ್ರತಿನಿತ್ಯ ಕಾರ್ಯಗಳು ಅಂದ್ರೆ ಆಡಳಿತಾತ್ಮಕ ವಿಚಾರಗಳನ್ನ ನೋಡ್ತಕ್ಕಂಥದ್ದು, ಯೋಚ ಯೋಜನೆಗಳನ್ನು ರೂಪಿಸುವಂತದ್ದು ಆಡಳಿತ ಮಂಡಳಿಯವರ ಕೈಯಲ್ಲಿ ಇರಲ್ಪಡುತ್ತೆ. ಹಾಗೆ ಏನು ಅಂತ ಹೇಳಿದ್ರೆ ಅಂತಿಮ ಅಧಿಕಾರ ಏನು ಅಂದ್ರೆ ನಮ್ಮ ಒಂದು ಸಂಘದ ಸದಸ್ಯರ ಕೈಯಲ್ಲಿರುತ್ತೆ. ಅದಕ್ಕೆ ನಿಜವಾದ ಮಾಲೀಕರು ಸದಸ್ಯರಾಗಿರ್ತಾರೆ. ಸೊ ಹಾಗಾಗಿ ಇಲ್ಲಿ ಪ್ರಜಾಪ್ರಭುತ್ವ ಸದಸ್ಯ ಹತೋಟಿ ಅಂದ್ರೆ ಸದಸ್ಯರೇ ಏನ್ ಮಾಡ್ತಾರೆ ಅಂದ್ರೆ ಈ ಸಂಘವನ್ನ ನೋಡ್ಕೊಳ್ಳುವಂತ ಕೆಲಸವನ್ನ ಮಾಡಲ್ಪಡ್ತಾರೆ.
ಹಾಗಾಗಿ ಇದು ಪ್ರಜಾಸತ್ತಾತ್ಮಕ ಹತೋಟಿಯಲ್ಲಿ ಕೆಲಸವನ್ನ ಮಾಡುತ್ತೆ. ಪ್ರಜೆಗಳಿಂದ ಪ್ರಜೆಗಳಿಗಾಗಿ ಪ್ರಜೆಗಳಿಗೋಸ್ಕರ ಇರ್ತಕ್ಕಂಥದ್ದು ಸಹಕಾರಿ ಸಂಘಗಳು ಅಂತ ಹೇಳ್ತೀವಿ. ಇನ್ನು ಆರ್ಥಿಕ ಚಟುವಟಿಕೆಗಳಲ್ಲಿ ಸದಸ್ಯರ ಪಾಲು ಅಂತ ಹೇಳ್ತಾರೆ. ಸೊ ಆರ್ಥಿಕ ಚಟುವಟಿಕೆಗಳಲ್ಲಿ ಸದಸ್ಯರ ಪಾಲು ಅಂತ ಹೇಳಿದಾಗ ಸಂಘದ ಎಲ್ಲಾ ಚಟುವಟಿಕೆಗಳಲ್ಲಿ ಸದಸ್ಯರು ಸಕ್ರಿಯವಾಗಿ ಪಾಲ್ಗೊಳ್ಬೇಕು. ಸೊ ಅಂದ್ರೆ ಸಂಘವು ಕೊಡ್ತಕ್ಕಂಥ ಸೌಲಭ್ಯವನ್ನ ಪಡೆಯುವಂತವನಾಗಿರ್ಬೇಕು, ಮತದಾನದಲ್ಲಿ ಪ ಇದು ಆಗ್ತಾ ಇರ್ಬೇಕು, ಅವನ ಹಕ್ಕಿರಲ್ಪಡುತ್ತೆ, ಸಂಘದ ಸಂಯೋಜನೆ ವಿಭಜನೆಯಲ್ಲಿ ಅವನ ಹಕ್ಕಿರಲ್ಪಡುತ್ತೆ, ನಂತರ ನಾಮಿನಿಯನ್ನ ಮಾಡ್ತಕ್ಕಂಥದ್ರಲ್ಲಿ ಇರುತ್ತೆ, ಸಂಘ ಒಂದು ಕೊಡ್ತಕ್ಕಂಥ ಸಾಲವನ್ನ ಪಡೀಲಿಕ್ಕೆ ಹಕ್ಕುದಾರನಿರ್ತಾನೆ, ಆ ಪಡೆಯಲಿಕ್ಕೆ ಇಚ್ಛಿಸುವಂತವನಿರ್ತಾನೆ, ಹಾಗೆ ಠೇವಣಿಗಳನ್ನ ಇಡಬಹುದು. ಅಂದ್ರೆ ಎಲ್ಲ ಸಂಘದ ಪ್ರತಿ ಒಂದು ವ್ಯವಹಾರದಲ್ಲಿ ಅವನು ಏನಾಗ್ಬೇಕು, ಭಾಗಿಯಾಗ್ಬೇಕು ಅಂತ ಹೇಳ್ತಾರೆ. ಸೊ ಆ ರೀತಿಯಲ್ಲಿ ಅಂದ್ರೆ ನಮ್ಮಲ್ಲಿ ಅಂತಿಮ ಅಧಿಕಾರ ಜನರಲ್ ಬಾಡಿ ಮೀಟಿಂಗ್ ಅಂತ ಹೇಳ್ತೀವಿ. ಅಲ್ಲಿ ಏನು ಅಂತ ಹೇಳಿದ್ರೆ ಸಂಘದ ಎಲ್ಲ ಲೆಕ್ಕಪತ್ರಗಳನ್ನ ಅವತ್ತಿನ ದಿನ ಓದ್ ಹೇಳಲಾಗುತ್ತೆ. ಅಲ್ಲಿ ಇದ್ದು ಸಂಘದ ವ್ಯವಹಾರಗಳ ಬಗ್ಗೆ ತಿಳಿದುಕೊಳ್ಳುವುದು ಸದಸ್ಯರ ಒಂದು ಭಾಗವಹಿಸುವಿಕೆ ಅಂತ ಹೇಳ್ತೀವಿ. ಇನ್ನು ಸ್ವಾಯತ್ತತೆ ಮತ್ತು ಸ್ವಾತಂತ್ರ್ಯತೆ ಅಂತ ಹೇಳ್ತೀವಿ. ಸ್ವಾಯತ್ತತೆ ಅಂತ ಹೇಳ್ಬೇಕಾದ್ರೆ ಸ್ವತಂತ್ರತೆ ಅಂತ ಹೇಳ್ತೀವಿ, ಅಂದ್ರೆ ಸ್ವಾವಲಂಬನೆ ಅಂತ ಹೇಳ್ತೀವಿ. ನಂತರ ಸ್ವಾತಂತ್ರ್ಯತೆ ಅಂತ ಹೇಳಿದ್ರೆ ಸಹಕಾರಿ ಸಂಘಗಳು ಸ್ವಾವಲಂಬನೆಯಿಂದ ಸ್ವತಂತ್ರವಾಗಿ ಕಾರ್ಯನಿರ್ವಹಿಸುವಂತವು. ಹಾಗಾಗಿ ಈ ಸಂಸ್ಥೆಗಳನ್ನ ಅಂದ್ರೆ ಈ ತತ್ವವನ್ನ ಇದರಲ್ಲಿ ಸೇರಿಸಲಾಯಿತು ಅಂತ ಹೇಳ್ತೀವಿ. ಇನ್ನು ಸಹಕಾರ ಶಿಕ್ಷಣ ತರಬೇತಿ ಮತ್ತು ಪ್ರಚಾರ ಅಂತ ಹೇಳಿ ಹೇಳಲ್ಪಡ್ತೀವಿ. ಇಲ್ಲಿ ಸಹಕಾರ ಸಂಘಗಳಲ್ಲಿ ಅಂತ ಅಂದ್ರೆ ಒಂದು ಯಾವುದೇ ಒಂದು ಸಹಕಾರದ ಅರಿವನ್ನ ಮೂಡಿಸ್ಬೇಕಾದ್ರೆ ಶಿಕ್ಷಣದ ಮೂಲಕ ಆಗಿರ್ಬೋದು ಮತ್ತು ವೃತ್ತಿ ನಿರತತೆಯನ್ನ ಮಾಡ್ಬೇಕಾದ್ರೆ, ವೃತ್ತಿಪರತೆಯನ್ನ ಪಡಿಬೇಕಾದ್ರೆ ಸಹಕಾರ ಸಿಬ್ಬಂದಿಗಳು ತರಬೇತಿಯ ಮೂಲಕ ಆಗಿರ್ಬೋದು ಮತ್ತು ಯಾವುದೇ ಒಂದು ವಸ್ತುಗಳನ್ನು ಉತ್ಪಾದನೆ ಮಾಡಿದಾಗ ಆ ಒಂದು ಉತ್ಪಾದನೆಗೆ ಜಾಹೀರಾತು ಅನ್ನೋದು ಬೇಕಾಗುತ್ತೆ. ಪ್ರಚಾರ ಅಂತಾನು ಹೇಳ್ತಾರೆ, ಇನ್ನೊಂದು ಮಾಹಿತಿ ಅಂತ ಹೇಳ್ತಾರೆ, ಪ್ರೊಪಗಂಡ ಅಂತ ಹೇಳ್ತಾರೆ, ಅಥವಾ ಮಾಹಿತಿ ಇನ್ಫಾರ್ಮೇಶನ್ ಅಂತಾನೆ ಹೇಳಲ್ಪಡ್ತಾರೆ. ಸೊ ಆ ರೀತಿಯಾಗಿ ಏನು ಅಂತ ಹೇಳಿದ್ರೆ ಇಲ್ಲಿ ಮಾಹಿತಿನೂ ಬೇಕಾಗುತ್ತೆ. ಇನ್ನು ಸಹಕಾರ ಸಂಘಗಳ ನಡುವೆ ಅಂತ ಹೇಳಿದಾಗ ನಮ್ಮ ಸಹಕಾರ ಸಂಸ್ಥೆಗಳು ಫೆಡರಲ್ ಒಂದು ಸಿಸ್ಟಮ್ ಅನ್ನ ಒಳಗೊಂಡಿದಾವೆ. ಸೊ ಈ ಒಂದು ಸಂಸ್ಥೆಗಳು ಇನ್ನೊಂದು ಸಂಸ್ಥೆಗಳ ಮಧ್ಯೆ ಹೊಂದಾಣಿಕೆಯಿಂದ ಏನ್ ಮಾಡ್ಬೇಕಂತ ಕಾರ್ಯವನ್ನ ನಿರ್ವಹಿಸ್ಬೇಕು ಅಂತ ಈ ತತ್ವಗಳು ಹೇಳುತ್ತೆ. ಇನ್ನು ಸಾಮಾಜಿಕ ಕಳಕಳಿ ಅಂತ ಹೇಳುತ್ತೆ. ಸಮಾಜದ ಬಗ್ಗೆ ಕನ್ಸರ್ನ್ ಇಟ್ಕೊಂಡು ಏನ್ ಮಾಡ್ಬೇಕಾಗುತ್ತೆ ಅಂದ್ರೆ ಕನ್ಸರ್ನ್ ಫಾರ್ ನ ಕಮ್ಯುನಿಟಿ ಅಂತ ಹೇಳ್ತಾರೆ. ಕನ್ಸರ್ನ್ ಫಾರ್ ಕಮ್ಯುನಿಟಿ ಅಂತ ಅಂದ್ರೆ ಸಮಾಜದ ಬಗ್ಗೆ ಕಳಕಳಿಯನ್ನ ಇಟ್ಕೊಂಡು, ನಾವೆಲ್ಲ ಸಮಾಜದ ಬಗ್ಗೆ ಬದುಕೋದ್ರಿಂದ ಸೊ ಸಮಾಜದ ಬಗ್ಗೆ ಕಳಕಳಿಯನ್ನ ಇಟ್ಕೊಂಡು ಏನ್ ಮಾಡ್ಬೇಕಾಗುತ್ತೆ, ಸಹಕಾರಿ ಸಂಘಗಳು ಕಾರ್ಯವನ್ನ ನಿರ್ವಹಿಸ್ಬೇಕಾಗುತ್ತೆ. ಉದಾಹರಣೆಗೆ ನಾವು ಕೊರೋನಾ ಕೊರೋನಾ ಟೈಮ್ ನಲ್ಲಿ ಏನಂತ ಹೇಳಿದ್ರೆ ಸಹಕಾರಿ ಸಂಘಗಳು ಎಷ್ಟೋ ರೀತಿಯಲ್ಲಿ ಹೋಗಿ ತಮ್ಮ ಕೈಲಾದಷ್ಟು ಸೇವೆಗಳನ್ನ ಮಾಡ್ತಾ ಬಂತು. ಸೊ ಈ ರೀತಿಯಾಗಿ ಏನು ಅಂತ ಹೇಳಿದ್ರೆ ಸಮಾಜದ ಸೇವೆಯನ್ನ ಮಾಡ್ತಕ್ಕಂಥದ್ದು, ಸಮಾಜದ ಬಗ್ಗೆ ಕಳಕಳಿಯನ್ನ ಹೊಂದತಕ್ಕಂಥದ್ದು, ಇವೆಲ್ಲವುಗಳನ್ನ ಮಾಡ್ಬೇಕಾಗುತ್ತೆ. ಈ ತತ್ವಗಳನ್ನ ಸಹಕಾರ ತತ್ವಗಳಲ್ಲಿ ಸೇರಿಸಲಾಗಿದೆ. ಈಗ ಸದ್ಯದಲ್ಲಿ ಇರ್ತಕ್ಕಂಥ ತತ್ವಗಳು ಈ ಏಳು ತತ್ವಗಳು ಅಂತ ನಾವು ಹೇಳಲ್ಪಡ್ತೀವಿ. ಹಾಗೆ ಈ ಒಂದು ಸಹಕಾರ ಒಂದು ಸಪ್ತಾಹ ಅಂತ ಮಾಡ್ತಾರೆ. ಇದನ್ನ ಏನು ಅಂತ ಹೇಳಿದ್ರೆ ಹ್ಮ್ ಹತ್ತು ನವೆಂಬರ್.
ಹದಿನಾಲ್ಕರಿಂದ ಇಪ್ಪತ್ತರವರೆಗೆ ಈ ಒಂದು ಸಹಕಾರಿ ಸಪ್ತಾಹ ಅಂತ ಹೇಳಿ ಮಾಡಲ್ಪಡ್ತಾರೆ. ಏಳು ದಿನಗಳ ಕಾಲ ಒಂದೊಂದು ವಿಷಯಗಳ ಬಗ್ಗೆ ಚಿಂತನೆ ಮಂಥನೆಯನ್ನ ನಡೆಸ್ತಕ್ಕಂಥದ್ದು. ಅಂದ್ರೆ ಸಹಕಾರ ಸಂಘಗಳು ಒಂದು ವರ್ಷದ ಅವಧಿಯಲ್ಲಿ ಏನೆಲ್ಲ ಮಾಡಲ್ಪಟ್ಟಿದಾವೆ, ಎಲ್ಲಿ ಅದು ತಪ್ಪುಗಳನ್ನ ಮಾಡಿದೆ, ಅದನ್ನ ಸರಿ ತಿದ್ಕೊಳ್ಳಿಕ್ಕೆ ಒಂದು ಅವಕಾಶವನ್ನ ಇಲ್ಲಿ ಮಾಡ್ಕೊಳ್ಳಲಾಗುತ್ತೆ. ಸೊ ಆ ವಿಷಯವನ್ನ ಇನ್ನು ಹತ್ತೊಂಬತ್ ನೂರ ಇಪ್ಪತ್ತ್ ಮೂರರಲ್ಲಿ ಏನು ಅಂತ ಹೇಳಿದ್ರೆ, ಇದು ಸಹಕಾರ ದಿನವನ್ನಾಗಿ ಹತ್ತೊಂಬತ್ ನೂರ ಇಪ್ಪತ್ತ್ ಮೂರರಿಂದನೇ ಸಹಕಾರ ದಿನ ಅಂತ ಹೇಳಿ ಆಚರಣೆ ಮಾಡ್ತಕ್ಕಂತ ಮಾಡಿಕೊಂಡು ಬರ್ತಾ ಇರುವಂತದನ್ನ ನಾವು ಇವತ್ತಿನ ದಿನಗಳಲ್ಲಿ ನೋಡಲ್ಪಡ್ತಿದೀವಿ.